ಆ, ಎಲ್ಲರಿಗೂ ನಮಸ್ಕಾರ. ನಾನು ಡಿಕೆ ರಮೇಶ್ ಮಾತಾಡ್ತಾ ಇರೋದು. ಇವತ್ತು ಸ್ಟೇರ್ ಕೇಸ್ದು ಸೆನ್ಸರ್ ವೈರಿಂಗ್ ಅನ್ನ ಸೊ ಮಾಡಿದ್ದೀನಿ. ಅದ್ರದ್ದು ಒಂದು ವಿಡಿಯೋನ ನಿಮಗೆ ತೋರಿಸ್ತೀನಿ, ಯಾವ ಥರ ಸೊ ವರ್ಕನ್ನು ಮಾಡಿದ್ದೀನಿ ಅಂತ. ಬಹಳ ಅದ್ಭುತವಾಗಿ ಸೊ ಬಂದಿದೆ. ಸೊ ಫಸ್ಟ್ ಸ್ಟಾರ್ಟಿಂಗಿಂದ ತೋರಿಸ್ತೀನಿ, ಬನ್ನಿಪ್ಪ. ನೋಡಿ, ಆ, ಇಲ್ಲಿ ಆಕ್ಚುಲಿ ಓಪನ್ ಸ್ಟೆಪ್ಪಲ್ಲಿ ಇರಬೇಕಾಗುತ್ತೆ. ಸೊ ಯಾಕಂದ್ರೆ ಅದಕ್ಕೆ ಗಾಳಿ ಓಟ ಆಡಬೇಕಾಗುತ್ತೆ. ಇದು ಫುಲ್ಲು ಬಾಕ್ಸಲ್ಲಿ ಸೊ ಕವರ್ ಆಗುತ್ತೆ. ಈ ಥರ ಫುಲ್ಲು ಎಲ್ಲ ಸೆಟಪ್ ಅನ್ನು ಸೊ ಮಾಡ್ಕೋಬೇಕಾಗತ್ತೆ. ಅದೇ ಥರ ಬನ್ನಿಯಪ್ಪ. ನೋಡಿ, ಆ, ಯಾವ ಥರ ಸೆನ್ಸರ್ ವರ್ಕಿಂಗ್ ಅಂದ್ರೆ ಇಲ್ಲಿ ಬಂದ ತಕ್ಷಣ ಸೊ ಲೈಟ್ ಸೊ ಆನ್ ಆಗುತ್ತೆ. ನೋಡಿ, ಈ ತರ ಇಲ್ಲಿ ಜಸ್ಟ್ ಸ್ಟೆಪ್ ಇಟ್ಟಿದ ತಕ್ಷಣ ಸ್ಟಾರ್ಟ್ ಆಗುತ್ತೆ. ನೋಡಿ ಈ ತರ. ಸೊ ಈ ತರ step by step so on ಆಗ್ತಾ ಬರ್ತಾ ಹೋಗುತ್ತೆ ಈ ತರ. ಸೊ ಈ ತರ ಬಂದು ಸೊ ಲಾಸ್ಟ್ ಅಲ್ಲಿ ಸೊ ಎಂಡಿಂಗ್ ಆಗುತ್ತೆ. ಸೊ ಇಲ್ಲಿಗೆ ಬಂದು ಸೊ ಎಂಡಿಂಗ್ ಆಗುತ್ತೆ. ಓಕೆ, ಮತ್ತೆ ತಿರ್ಗಾ ಈ ಕಡೆಯಿಂದ ಬರ್ಬೇಕಾದ್ರೆ ಮತ್ತೆ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಸೆನ್ಸರ್ ವೈರಿಂಗು ನೋಡಿ, ಮತ್ತೆ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ನೋಡಿ, ಮತ್ತೆ ಈ ತರ ಸೊ ಬರ್ತಾ ಹೋಗುತ್ತೆ. ನೋಡಿ, ಹಾಗೆ ನೋಡಿ. ಓಕೆ, ನೋಡಿ, ಈ ತರ ಫುಲ್ಲು ಲಾಸ್ಟಿಗೆ ಬಂದು ಸೊ ಎಂಡ್ ಆಗುತ್ತೆ. ಈ ತರ ಯಾವುದೇ ತರದ ಸೆನ್ಸರ್ ವೈರಿಂಗ್ ಆಗಲಿ, ಎಲೆಕ್ಟ್ರಿಕಲ್ ವರ್ಕ್ ಆಗಲಿ, ಫ್ಯಾನ್ಸಿ ಲೈಟೇ ಆಗಲಿ, ಓಕೆ, ಏನೇ ಬೇಕಂದ್ರು ಸೊ ನನಗೆ ಕಾಂಟ್ಯಾಕ್ಟ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ, ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ದರೆ ಸಾರಿ. Thank you so much.